ಒಂದು ಸಂದರ್ಭದಲ್ಲಿ ನಿಮ್ಮ ಸೇನೆಯಲ್ಲಿದ್ದ ನನ್ನ ಗಂಡ ದುರ್ಮರಣಕ್ಕೀಡಾದಾಗ ಗಂಡ ಸತ್ತ ಅಂತ ಚಿಂತೆ ಮಾಡಬೇಡ, ನಾನಿದ್ದೇನೆ ಅಂತ ಹೇಳಿಲ್ವೇ?
ಹ್ಮ್. ಹಾ. ಏ, ಗಂಡ ಸತ್ತವರನ್ನೆಲ್ಲ ಇಟ್ಟುಕೊಳ್ಳುವ ಕರ್ಮ ನಮಗಿಲ್ಲ.
ಅಲ್ಲ, ಗಂಡ ಸತ್ತವರನ್ನೆಲ್ಲ ಇಟ್ಟುಕೊಳ್ಳುವ ಕರ್ಮ ನಿಮಗಿಲ್ಲ, ಆದ್ರೆ ಗಂಡ ಸತ್ತ ಮೇಲೆ ನಿಮ್ಮನ್ನ ಇಟ್ಟುಕೊಳ್ಳುವ ಕರ್ಮ ನಮಗಿರಬಾರ್ದು.
ಹ? ಹ್ಮ್. ಹ್ಮ್.
ಯಾಕೆ?
ಏ, ನೀನು ಯಾರು ಅಂತ ಹೇಳ್ತೀಯ ಅಲ್ಲ ಕಡಿದು ಚೆಲ್ಲಬೇಕು. ನೀನೇನಾ? ಏನೋ ಇದು ನಿನ್ನ ವೇಷ?
ತಡೀರಿ, ಇದು ಬಿಚ್ಚಾಕ್ತ ಕಡೆ ಇಂದ್ರ ಬೈದ್ರು ಬೈದ
ಯಾರದದು?
ಇಂದ್ರ. ಒಡೆಯ, ನೀವೇ ಹೇಳಿದ ಮಾತು,
ಓ. ಹ್ಮ್.
ಎಲ್ಲ ದೇಶವನ್ನು ಸಂಚಾರ ಮಾಡಬೇಕು, ನಿಮ್ಮ ಬಗ್ಗೆ ಯಾವ ಅಭಿಪ್ರಾಯ ತಿಳ್ಕೊಳ್ಬೇಕು ಅಂತ ಹೇಳಿದವರು ನೀವು.
ಹೌದು. ಹಾ. ಹ್ಮ್.
ಅದಕ್ಕಾಗಿ ನಿಮ್ಮ ಆಜ್ಞೆಯನ್ನು ಶಿರಸ ವಹಿಸಿಕೊಂಡು ಅಂಗ ವಂಗ ಕಳಿಂಗ ಕಾಂಬೋಜ ಕೇರಳ ತೆಂಕಣ ಕೊಂಕಣ ಗುರ್ಜರ ಚೇಳ ಚೇಳ ಚೋಳ ಪಾಂಡ್ಯ ಹೀಗೆ ಎಲ್ಲ ಪುರ ಸುತ್ತ ಮಣಿಪಾಲಕ್ಕೆ ಹೋದೆ.
ಹಾ. ಅಲ್ಲಿಯೇ ಹೋಗ್ಬೇಕು ನೀನು, ಅಲ್ಲಿಯೇ ಹೋಗ್ಬೇಕು ನೀನು. ಅಲ್ಲಿ ಹೋದ್ರೂ ನಿನಗೆ ಕಡಿಮೆ ಆಗುವುದಿಲ್ಲ. ಮಣಿಪುರ.
ಅದೇ ಅದೇ ಮಣಿಪುರಕ್ಕೆ ಹೋದೆ, ಅಲ್ಲಿ ಹೋದೆ.
ಹಾ. ಹ್ಮ್.
ಎಲ್ಲ ಕಡೆಯಲ್ಲಿ ನಿಮ್ಮ ಬಗ್ಗೆ ಒಂದು ಪ್ರಚಾರ ಅಂದರೆ ಅಯ್ಯ ಅಷ್ಟಿಷ್ಟಲ್ಲ.
ಹೇಗೆ? ಹಾ.
ಕಳಿಂಗಕ್ಕೆ ಹೋಗಿ ನೋಡ್ತೇನೆ, ಕಳಿಂಗದ ಹೆಬ್ಬಾಗಿಲಲ್ಲಿ ನಿಮ್ಮದೊಂದು ದೊಡ್ಡ ಶಿಲಾ ಪ್ರತಿಮೆ.
ಹಾ. ಹಾ. ಪ್ರತಿಮೆ?
ಹೌದು, ಅದರ ಕೊಳ್ಳಿಗೆ ಒಂದು ದೊಡ್ಡ ಗಂಧದ ಹಾರ.
ಹಾ. ಏನು ಅದರ ಅರ್ಥ?
ಅಷ್ಟೇ ಅಲ್ಲ, ತೆಂಗಿನಕಾಯಿ ಒಡೆದು ಕೌಚಿ ಹಾಕಿದಾಗಿದೆ.
ಹಾ. ನಾನು ಹೇಗೆ ಕಾಣಿಸ್ತೇನೆ ನಿನಗೆ?
ಏನು
ಜೀವಂತ ಇದ್ದಾಗ ಕಾಣಿಸ್ತೇನಾ? ಗಂಧದ ಹಾರ ಹಾಕುವುದು ಯಾರಿಗೆ?
ಯಾರಿಗೆ?
ಸತ್ತು ಹೋದವರಿಗೆ.
ಅಲ್ಲ, ಮಂತ್ರಿಗಳಿಗೂ ಆಗ್ತಾರಲ್ಲ.
ಏ, ಪ್ರತಿಮೆಗೆ ಗಂಧದ ಹಾರ ಹಾಕುವುದು ಯಾವಾಗ?
ಹಾಂ
ಸತ್ತು ಹೋದವರ ನೆನಪಿಗಾಗಿ.
ಹಾಂ,
ನನಗೆ ನನ್ನ ಪ್ರತಿಮೆಗೆ ಗಂಧದ ಹಾರವ?
ನನಗೆ ಅದು ಅಷ್ಟೇ ಅಲ್ಲ, ಈ ಕಡೆಯೆಲ್ಲ ಗಂಡಸರು ಅಳ್ತಾ ಇದ್ದಾರೆ, ಆ ಕಡೆ ಹೆಂಗಸರು ಅಳ್ತಾ ಇದ್ದಾರೆ, ಈ ಕಡೆ ಮಕ್ಕಳು ಅಳ್ತಾ ಇದ್ದಾರೆ.
ಹಾ. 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 ಹಾ.
ನನಗೆ ಈ ಒಂದು ದುರ್ಘಟನೆಯನ್ನು ನೋಡಿ
ಹಾ.
ಹೀಗೂ ಆಗಿರಬಹುದೇ
ಹೇಗೆ
ಅಂದ್ರೆ ನಾನು ಊರು ಬಿಟ್ಟು ಭಾಳ ಸಮಯ ಆಯ್ತಲ್ಲ,
ಏನನ್ನ
ಊರು ಬಿಟ್ಟು ಭಾಳ
ಊರು ಬಿಟ್ಟು ಬಹಳ ಸಮಯ ಆಯ್ತು
ನಾವು ಊರು ಬಿಟ್ಟ ಮೇಲೆ ಮತ್ತೆ ಇಂಥದ್ದು ಆಗೋಯ್ತೋ ಏನೋ.
ಅಂದ್ರೆ ನಾಲಿಗೆ ಬಿಗಿ ಹಿಡಿದು ಮಾತಾಡು. ಏನಾಯ್ತು ಅಂತ ನಿನ್ನ ಅರ್ಥ?
ಆಮೇಲೆ ಕೇಳಿದೆ,
ಹಾ,
ಈ ಗಂಧದ ಹಾರ ಹಾಕಿದ್ದು ಯಾಕೆ, ಈ ಪ್ರತಿಮೆ ಮಾಡಿದ್ದು ಯಾಕೆ ಕೇಳಿದೆ.
ಯಾಕೆ? ಹ್ಮ್.
ಆಗ ಹೇಳಿದ್ರು, ಪ್ರತಿಮೆ ಮಾಡಿದ್ದು ನೀವು ಸಾಕ್ಷಾತ್ ಮುಕ್ಕಣ್ಣನಿಗೆ ಸಮನಂತೆ.
ಹಾ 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 ಹಾ
ಗಂಧದ ಹಾರ ದೇವರಿಗೆ ಹಾಕುದಿಲ್ವಾ?
ಹಾ, ಹೌದು.
ಹಾಗೆ ದೇವರಿಗೆ ಗಂಧದ ಹಾರ ಹಾಕಿದ್ದಾರೆ.
ಹಾ, ಹ್ಮ್.
ಅದು ಹೌದು, ನೀವು ಗಂಡಸರಲ್ಲಿ ಅಳುವುದು ಯಾಕೆ ಕೇಳಿದೆ.
ಹಾ ಹಾ,
ಸಾಲ್ವನೇ ನಮ್ಮ ಅಪ್ಪ ಆಗಬೇಕಾಗಿತ್ತು,
ಎಂತದ್ದು
ನೀವೇ ಅವರಿಗೆ ಅಪ್ಪ ಆಗಬೇಕಾಗಿತ್ತಂತೆ.
ಅಂದ್ರೆ ನಾನೇ ಅವರಿಗೆ ಒಡೆಯ ಆಗಬೇಕಿತ್ತು ಅಂತ.
ಹಾ ಹಾ, ಹಾಗಿದ್ರೆ ಹೆಣ್ಣು ಮಕ್ಕಳು ಅಳುವುದು ಯಾಕೆ?
ಹಾಗೆ. ಹಾ, ಯಾಕೆ?
ಸಾಲ್ವನೇ ನನ್ನ ಗಂಡ ಆಗಬೇಕಾಗಿತ್ತು,
ಏ, ಏನು ಹೇಳುವುದ? ಸಾಲ್ವನೇ
ನಮ್ಮ ಪತಿ ಆಗಬೇಕಿತ್ತು.
ಅವರಿಗೂ ರಕ್ಷಕನಾಗಬೇಕಿತ್ತು.
ಹೌದು, ಮಕ್ಕಳೆಲ್ಲ ಅಳುವುದು ಯಾಕೆ ಕೇಳಿದೆ.
ಹಾ ಹಾ ಹಾ,
ನಾವು ಸಾಲುವಂಗೆ ಹುಟ್ಟಿದ್ರೆ ಸಂತೋಷ ಆಗ್ತಿತ್ತು.
ಥೋ ನಿನ್ನ ಏನು ಎಲ್ಲವರಿಗೂ ನಾನು ಹುಟ್ಟಿಸಬೇಕು ಅಂತಲ್ಲ.
ಅಂದರೆ ನೀನು ಪ್ರತ್ಯಕ್ಷ ಸೃಷ್ಟಿಕರ್ತನಾಗಬೇಕಿತ್ತು.
ಹಾ, ಹಾಗೆ ನನ್ನನ್ನ ದೇವರ ನೆಲೆಯಲ್ಲಿ ಕಾಣ್ತಾ ಇದ್ದಾರೆ.
ಹಾಂ, ಕೆಲವರು ಕಾಂಬೋಜಕ್ಕೆ ಹೋದೆ, ಸಾಲ್ವನಿಗೆ ಸರಿ ಇಲ್ಲ ಅಂದರು.
ಹಾ, ರಟ್ಟೆಗೆ ಕೈ ಹಾಕಿ ಕೇಳಬೇಕಿತ್ತು.
ನಿಮಗೆ ಕೇಳಿದೆ, ರಟ್ಟೆ ಕೈಯಾಗ ಕೇಳಿದೆ, ನಿಮ್ಗೆ ಹೆಂಗೆ ಗೊತ್ತಾಯ್ತು ಕೇಳಿದೆ.
ಹಾ ಹಾ, ಏನ್ ಹೇಳಿದ ಹಾಗಾಯ್ತಾ ನೀನು?
ಏನು
ನಿನಗ್ ಗೊತ್ತುಂಟು, ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಆಯ್ತು.
ಅಲ್ಲಪ್ಪ,
ಹಾ
ಈಗ ಒಬ್ಬನ ಮೇಲೆ ಆಕ್ಷೇಪ ನಾವು ಹಾಕಬೇಕಿದ್ರೆ, ಈಗ ಅವನು ಸರಿ ಇಲ್ಲ ಅಂತ ಹೇಳಬೇಕಿದ್ರೆ, ಇವು ಸರಿ ಇದ್ನ ಇಲ್ವಾ ಬೇಡವಾ?
ಹಾ, ಹ್ಮ್, ಹೌದು.
ಅವನ ರಟ್ಟೆ ಕೈ ಹಾಕಬೇಕು ನಾನು, ಸಾಲುವ ಸರಿ ಇಲ್ಲ ಅಂತ ಕೇಳಬೇಕು ಅಂತಾದರೆ
ಹಾ ಹಾ,
ಕೇಳುವ ಹೇಗಿದ್ದ?
ಹೇಗಿದ್ದ?
ಅವನೇ ಸರಿ ಇಲ್ಲ,
ಮುಗಿದೇ ಹೋಯ್ತು.
ಕೇಳುವವನೇ ಸರಿ ಇಲ್ಲ.
ಏನು ಅರ್ಥ ಅದು ಸರಿ ಇಲ್ಲ ಅಂದ್ರೆ?
ಅಂದರೆ ಸಾಲುವನಿಗೆ ಸರಿಯಾದವರು ಮತ್ತೊಬ್ಬರಿಲ್ಲ.
ಹಾ, ಹಾಗೆ.
ಹಾಗೆ ಮತ್ತೊಂದು ಕಡೆ ಕೇಳಿದೆ, ಅಲ್ಲಿ ಮತ್ತೊಂದು ಮಾತಾಡಿದ್ರು, ಸಾಲು ನೀವು ಸಮ ಇಲ್ಲ ಅಂದರು.
ಹಾ, ಏನು ಮುಗಿದೇ ಹೋಯ್ತು.
ನೀನು ಮೊದಲು ಹೇಳಿದ್ದಕ್ಕೂ ಈಗ ಹೇಳುವುದಕ್ಕೂ ಸಂಬಂಧವೇ ಇಲ್ಲ. ನಿಮ್ಮ ಪ್ರಚಾರ ಹೇಗೆ ಅಂತ ನೀನು ಹೇಳುವುದು, ಈಗ ನೋಡಿದ್ರೆ ಸಾಲವನಿಗೆ ಸಮ ಇಲ್ಲ ಅಂತಲ್ಲ.
ಅಂದ್ರೆ ನಿಮಗೆ ಸೌಂದರ್ಯದಲ್ಲಿ ಸಮಾನರು, ಪ್ರತಿಸ್ಪರ್ಧಿಯಲ್ಲಿ
ಹಾ, ಪರಾಕ್ರಮದಲ್ಲಿ ನನಗೆ ಸರಿಯಾದವರು, ಸರಿ ಸಮರಿಲ್ಲ.
ಸರಿ ಸಮರಿಲ್ಲ.
ಎಂತದ್ದ?
ಹಾಗೂ ನೀವು ನಗಾಡ್ತಿದ್ದೀರಿ, ನಮ್ಮ ಸ್ವರ ಕೇಳುವುದಿಲ್ಲ ಅಂತ ಅಭಿನಯ ಮಾಡಿದೆ ಅಷ್ಟೆ.
ಇರ್ಲಿ. ಹಾ ಹಾ
ಹಾಗೆ ಪ್ರತಿಯೊಂದು ದೇಶದಲ್ಲೂ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಕೇಳಿದೆ, ತುಂಬ ಸಂತೋಷ ಆಯಿತು.
ಆಗ್ಲಿ. ಹಾ,
ಹಾಗೆ ಎಷ್ಟಂದ್ರೂ ನೀವು ನಮಗೆ ಅನ್ನ ಕೊಟ್ಟವರು.
ಹೌದು.
ಈ ನಿಮ್ಮ ಕೀರ್ತಿ ಶೇಷ,
ಹಾ, ಎಂತದ್ದು?
ನಿಮ್ಮ ಕೀರ್ತಿ ಶೇಷ.
ಕೀರ್ತಿ ಶೇಷ ಅಂದ್ರೆ ಉಳಿದ ಕೀರ್ತಿ ಅಂತಲ್ಲ.
ಅಲ್ಲ, ಕೀರ್ತಿ
ಹಾ, ಕೀರ್ತಿ ಶೇಷರು ಅಂದ್ರೆ ಯಾರು? ಸತ್ತು ಹೋದವರು ಕೀರ್ತಿ ಶೇಷರು ಅಂತ ಹೇಳುವುದು.
ಕೀರ್ತಿ
ಹಾ, ಎಂತದ್ದು?
ವಿ ವಿ ಹಾ, ಇನ್ನೂ ಇರಲಿ ಅಂತ ನೀವು ಅನ್ನ ಕೊಟ್ಟವರಲ್ವ.
ಕೀರ್ತಿ ವಿಶೇಷ. ಹಾ ಹಾ ಹಾ,
ಕಾಶಿಗೆ ಹೋದೆ.
ಕಾಶಿಗೆ ಹೋದೆ.
ಹೌದು,
ಹಾ, ಅಲ್ಲಿ ಏನಿತ್ತು?
ಕಾಶಿಯಲ್ಲಿ ಕಂಡೆ.
ಹಾ,
ದೊರೆಯ ಪ್ರತಾಪ ಸೇನಾಖ್ಯ ಎಂಬವಗೆ, ದೊರೆಯ ಪ್ರತಾಪ ಸೇನಾಖ್ಯ ಎಂಬವಗೆ, ಪರಮರೂಪದ ಸುಂದರಿಯರು, ಪರಮರೂಪದ ಸುಂದರಿಯರು. ತರಳೆಯರಿಗರಂಬೆ ಅಂಬಿಗೆ ಅಂಬಾಲೆಯರು, ತರಳೆಯರಿಗರಂಬೆ ಅಂಬಿಗೆ ಅಂಬಾಲೆಯರ್, ಮೂರು ಮಂದಿ ಬಾಲೆಯರು, ಮೂರು ಮಂದಿ ಬಾಲೆಯರು. ದೊರೆಯ ಪ್ರತಾಪ ಸೇನಾಖ್ಯ ಎಂಬವನಿಗೆ ಪರಮರೂಪದ ಸುಂದರಿಯರು.
ಕಾಶಿಯಲ್ಲಿ ವಿಶೇಷ ಕಂಡೆ.
ಏನು ವಿಶೇಷ?
ಕಾಶಿ ಹೋಗಿ ನೋಡ್ತೇನೆ, ಒಂದಿಷ್ಟು ಜನ ಮರ ಕಡಿತಾ ಇದ್ದಾರೆ.
ಹಾ, ಮರ ಕಡಿಯುವುದು ಯಾಕಂತೆ?
ಹೌದು, ಒಂದಿಷ್ಟು ಜನ ಹೊಂಡ ತೆಗಿತಾ ಇದ್ದಾರೆ.
ಹಾ ಹಾ, ಅದು ವಿಶೇಷ ಆಯ್ತಾ?
ಹಾ, ಅಂದರೆ ಮಾವಿನ ಮರದ ತೋರಣ ಹಾಕಲಿಕ್ಕೆ.
ಹಾ, ಅದಕ್ಕಾಗಿ ಮಾವಿನ ಹಾ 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 ವಿಶೇಷ ಎಂಬ ನೆಲೆಯಲ್ಲಿ ಮಾವಿನ ಮರದ ತೋರಣವನ್ನು ಕಟ್ಟುವುದಕ್ಕೆ ಅದಕ್ಕಾಗಿ ಮರ ಕಡಿತಾ ಇದ್ದಾರೆ, ಹೊಂಡ ತೆಗೀತಾ ಇದ್ದಾರೆ.
ಹೌದು ಹೌದು, ಮರ ಕಡಿತಾ ಇದ್ದಾರೆ, ಹೊಂಡ ತೆಗಿತಾ ಇದ್ದಾರೆ.
ಹಾ
ಇದನ್ನೆಲ್ಲ ನೋಡಿ ಸಣ್ಣಾಗೋದೆ ನಾನು.
ಹಾ, ನೀನಿರುವುದೇ ಹಾಗೆ.
ಈ ಸಣ್ಣ ಇರುವುದು ಎರಡು ರೀತಿ.
ಹಾ.
ಹುಟ್ಟುವಾಗ ಸಣ್ಣ ಇರುವುದು ಬೇರೆ, ಸಣ್ಣಿರುವಾಗ ಹುಟ್ಟುವುದು ಬೇರೆ.
ಹಾ. ಅದೇನು ವ್ಯತ್ಯಾಸವೋ ಮಹಾರಾಯ?
ಹುಟ್ಟುವಾಗ ಸಣ್ಣಿದ್ರೆ ಆಮೇಲೆ ದೊಡ್ಡ ಆಗ್ತರು.
ಹಾ. ಹಾ.
ನನ್ನಾಗೆ ಸಣ್ಣಿರುವಾಗಲೇ ಹುಟ್ಟಿದ್ರೆ ಇದಕ್ಕೂ ಮೇಲೆ ದೊಡ್ಡ ಆಗುವುದಿಲ್ಲ.
ಹಾ. ಅಂದ್ರೆ ನೀನು ಅದನ್ನು ನೋಡಿ ಸಣ್ಣವನಾಗಿ ಹೋದೆ.
ಸಣ್ಣ ಆದ.
ಹಾ.
ಹಾಗಿದ್ರೆ ಇಲ್ಲಿ ಏನಿರಬೇಕು, ಇಲ್ಲಿ ಏನೋ ವಿಶೇಷ ಇರಬೇಕು ಅನ್ನುವುದಾಗಿ ಭಾವಿಸಿಕೊಂಡ ನಾನು ನೇರವಾಗಿ ಆಸ್ಥಾನದೊಳ ಪೊಕ್ಕು
ಹಾ. ಹಾ. ಹ್ಮ್. ಆಸ್ಥಾನಕ್ಕೆ ಹೋದೆ.
ಹೋದೆ.
ಹಾ.
ಆಮೇಲೆ ಅಲ್ಲಿ ಹೋದ ಮೇಲೆ ವಿಷಯ ಗೊತ್ತಾಯ್ತು ಒಡೆಯ.
ಹಾ. ಹ್ಮ್. ಏನು?
ವರ್ತಮಾನ ಕಾಲದಲ್ಲಿ
ಹಾ.
ಧುರದೊಳು ಸಕಲ ರಾಯರ ಗೆಲ್ದ ನಮಗೆ. ಆ ಧುರದಿ ಧುರದಿ ಧುರದೊಳು ಸಕಲ ರಾಯರ ಗೆಲ್ದ ನೃಪನಿಗೆ ಪರಿಣಯ ಗೈದೀವೆ ಎನುತ, ಪರಿಣಯ ಗೈದೇವೆ ಎನುತ.
ಎಂತದ?
ಕರೆಸೀರ್ಪ ಚಪ್ಪನ್ನ ದೇಶದ ಭೂಪರ, ಕರೆಸೀರ್ಪ ಚಪ್ಪನ್ನ ದೇಶದ ಭೂಪರ, ಪರಸಿ ಪತ್ರವ ದೋಷದಿಂದ, ಪರಸಿ ಪತ್ರವ ದೋಷದಿಂದ. ಕರೆಸೀರ್ಪ ಚಪ್ಪನ್ನ ದೇಶದ ಭೂಪರ, ಪರಸಿ ಪತ್ರವ ದೋಷದಿ.
ಏನು ಮಾಡೋದು, ನಿಲ್ಲುವುದೇ ಇಲ್ಲ, ಒತ್ತು ನಿಲ್ಲಿಸಿದೆ.
ಹಾ. ಏ, ಆಸ್ಥಾನವನ್ನ ಪೊಕ್ಕೆ.
ಪಕ್ಕ ಆಗ ನಂಗೆ ವಿಷಯ ಗೊತ್ತಾಯಿತು.
ಏನು?
ವಸ್ತ್ರಮಾನ ಕಾಲದ,
ಹಾ?
ವಸ್ತ್ರಮಾನ ಕಾಲದ
ವರ್ತಮಾನ ಕಾಲದ ಹಾ.
ಕಾಶಿಯ ಅಧಿಕಾರಿ ಪ್ರಪಾತ ಸೇನ.
ಅವನಿನ ಅಪ್ಪ ಪ್ರತಾಪಸೇನ.
ಮತ್ತೆ ಒಡ್ಡೋಲಗದಲ್ಲಿ ಪ್ರಪಾತ ಸೇನ ಅನ್ನಪ್ಪ.
ಥೋ, ಅಲ್ವಾ, ಕಾಶಿಯ ಅಧಿಕಾರಿ ಪ್ರತಾಪಸೇನ.
ಅವನಿಗೆ ಪ್ರಾಯದಲ್ಲಿ ಮದುವೆ ಆಗಿತ್ತಂತೆ.
ಪ್ರಾಯದಲ್ಲೇ ಮದುವೆ ಆಗಬೇಕು.
ಅದು ಹೇಳಲಿಕ್ಕೆ ಬರುವುದಿಲ್ಲ, ಕೆಲವರಿಗೆ ಪ್ರಾಯ ಹೋದ್ಮೇಲೆ ಮದುವೆ ಆಗುವುದು ಇರ್ತದೆ
ಹ. ಆಗಿ ಪ್ರಯೋಜನ ಇಲ್ಲ.
ಅಲ್ಲ.
ಹ.
ಪ್ರಯೋಜನ ಅವ್ರು ಪಡ್ಕೊಳ್ಳಿ, ನಮ್ದು ಆಕ್ಷೇಪ ಇಲ್ಲ.
ಹ.
ಆಗಲಿ ಆಗದೆ ಹೋಗಲಿ,
ಅವನಿಗೆ ಪ್ರಾಯದಲ್ಲಿ ಮದುವೆ ಆಗಿತ್ತು.
ಆಕಸ್ಮಿಕವಾಗಿ ಮೂರು ಜನ ಹೆಣ್ಣು ಮಕ್ಕಳು ಉಟ್ಕೊಂಡ್ರಂತೆ.
ಏನ ಮಾತಾಡ್ತೀಯ ಆಕಸ್ಮಿಕವಾಗಿ?
ಹಾ, ಹೌದು. ಈಗ ಯಾರೇ ಆಗಲಿ ಮದುವೆ ಆದವ ಮೊದಲನೇದು ಒಂದು ಗಂಡ ಆದ್ರೆ ಆಗಲಿ ಅಂತ ನಿರೀಕ್ಷೆ ಮಾಡೋದು ತಪ್ಪ.
ಹಾ ಹಾ ಅಲ್ವೇ ಅಲ್ಲ.
ಹೆಣ್ಣಾಯಿತು.
ಹಾ
ಎರಡನೇದಾದರೂ ಗಂಡಾಗ್ತದೇನೋ ನೋಡ್ದ, ಅದು ಆಕಸ್ಮಿಕವಾಗಿ ಹೆಣ್ಣೇ ಆಯಿತು.
ಹಾ ಹಾ
ಮೂರನೇದಾದರೂ ಗಂಡಾಗ್ತದೇನೋ ನೋಡ್ದ, ಅದು ಆಕಸ್ಮಿಕವಾಗಿ ಹೆಣ್ಣೇ ಆಯಿತು.
ಹಾ ಇದೆಲ್ಲ ಅವನೇ ಬಂದು ಹೇಳಿದ್ನ ನಿನ್ನಲ್ಲಿ?
ಅಲ್ಲ, ನಾನು ವಿಚಾರ ಮಾಡೋದು.
ನೀನೇ ತಿಳಿದುಕೊಂಡದ್ದು.
ಹೌದು, ಆಕಸ್ಮಿಕವಾಗಿ ಮೂರು ಜನ ಹೆಣ್ಣು ಮಕ್ಕಳು.
ಹಾ ಹಾ
ಆ ಮೂರು ಜನ ಹೆಣ್ಣು ಮಕ್ಕಳು ಪ್ರಾಯಪ್ರಬುದ್ಧರಾಗಿದ್ದಾರೆ.
ಹಾ ಆಗ್ಲಿ.
ಪ್ರಾಯಪ್ರಬುದ್ಧರಾದ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬೇಕಾದದ್ದು ತಂದೆಯಾದವನ ಕರ್ತವ್ಯ, ಹೌದಲ್ವಾ?
ಹಾ ಹಾ ಹೌದು.
ನೀವು ವಿಕಾರ ಮಾಡಿ, ನೀವು ಸ್ವಲ್ಪ ವಿಕಾರ ಮಾಡಿ.
ಎಂಥದ್ದು ವಿಚಾರ? ಹಾ
ಮೂರು ಜನ ಹೆಣ್ಣು ಮಕ್ಕಳು,
ಹ್ಮ್
ಅಕ್ಕನ ಚಕ್ರವರ್ತಿ ಕೊಡ್ತ,
ಹಾ
ತಂಗಿನ ಸಾಮಾನ್ಯ ಅರಸನಿಗೆ ಕೊಡ್ತ.
ಹ್ಮ್
ಆಗ ಅಕ್ಕ ತಂಗಿ ಮಾತಾಡ್ಕೊಳ್ಳೋದಂಥದ್ದು, ಅಕ್ಕನ ಚಕ್ರವರ್ತಿ ಕೊಟ್ಟ, ನನ್ನ ಚರಿಗೆ ಬರ್ತಿಗೆ ಬಿಟ್ಟ ಅಂತ ಹೇಳುವುದಿಲ್ವ?
ಹ್ಮ್ ಎಂಥದ್ದು?
ಅಕ್ಕನ ಚಕ್ರವರ್ತಿ ಕೊಟ್ಟ, ನನ್ನ ಚರಿಗೆ ಬರ್ತಿ ಬಿಟ್ಟ ಅಂತ ಹೇಳುವುದಿಲ್ವಾ?
ಹಾ ಏ ಅಂದ್ರೆ ಅವರಲ್ಲಿಯೇ ತಾರತಮ್ಯ ಆಯಿತು.
ತಾರತಮ್ಯ ಮಾಡಬಾರ್ದು.
ಹಾ
ಅದಕ್ಕಾಗಿ ಒಂದು ನಿಬಂಧನೆ ಮಾಡ್ದ.
ಹಾ
ವಿಕ್ರಮ್ ಪಣ್.
ಯಾವುದದು?
ವಿಕ್ರಮ್ ಪಣ್.
ವಿಕ್ರಮವೇ ಫಣ.
ಹಾ,
ಹಾ
ತುಳುದಲ್ಲಿರುವ 56 ದೇಶದ ಅರಸು ಮಕ್ಕಳನ್ನು ಕರೆಸುವುದು, ಎಲ್ಲ ಥರನ್ನ ಯಾವಾತ ಒಬ್ಬಾತ ಗೆಲ್ತಾನೋ ಅವನಿಗೆ ಮೂರು ಜನ ಹೆಣ್ಣು ಮಕ್ಕಳನ್ನು ಕೊಟ್ಟು ಮದುವೆ ಮಾಡುವುದು.
ಹ್ಮ್ ಹಾ ಹಾ ಹ್ಮ್ ಕೊಡಲಿ, ಮದುವೆ ಮಾಡಲಿ.
ನಾನು ಆಲೋಚನೆ ಮಾಡಿದ್ದು, ನಿಮಗಿನ್ನೂ ಮದುವೆ ಆಗಲಿಲ್ಲ,
ಹಾ ಆಗ್ಲಿಲ್ಲ.
ಈಗ ಒಬ್ಬರಿಗೆ ಒಂದು ಸಿಕ್ಕುವುದೇ ಕಷ್ಟ,
ಹಾ
ಒಂದಕ್ಕೆ ಮೂರು ಯಾರಿಗುಂಟು ಯಾರಿಗಿಲ್ಲ.
ಹಾ
ನೀವು ಯಾವ ವಿಷಯದಲ್ಲಿ ಆಲಸ್ಯ ಮಾಡಿದ್ರು ಈ ವಿಷಯದಲ್ಲಂತೂ ಖಂಡಿತ ಆಲಸ್ಯ ಮಾಡುವುದಿಲ್ಲ,
ಹಾ ಮಾಡಬಾರ್ದು.
ಮಾಡಬಾರ್ದು, ಮಾಡುವುದಿಲ್ಲ.
ಹಾ ಹ್ಮ್ ಹ್ಮ್
ಹಾಗಾಗಿ ಖಂಡಿತ ನೀವು ಬರ್ತೀರಿ.
ಹಾ
ನೀವು ಬಂದರೆ ನಿಮ್ಮನ್ನು ಗೆಲ್ಲುವ ಮಗ ಮತ್ತೊಬ್ಬ ಇಲ್ಲ.
ಹಾ ಹ್ಮ್
ಮೂರು ಜನ ಹೆಣ್ಣು ಮಕ್ಕಳನ್ನು ನೀವು ಮದುವೆ ಆಗ್ತೀರಿ.
ಹಾ
ಮೂರು ಜನ ಹೆಣ್ಣು ಮಕ್ಕಳನ್ನು ನೀವು ಮದುವೆ ಆದರೆ ನನಗೆ ಒಂದು ಆದೀತು ಅಂತ ತಿಳ್ಕೊಂಡೆ.
ಹಾ ಹಲ್ಲು ಮುರಿತೇನೆ ಪಾಪಿ. ಮೂರು ಜನರನ್ನ ನಾನು ಮದುವೆ ಆದ್ರೆ ನಿನಗಾಗುವುದೇನಾ?
ಸಂತೋಷ.
ಹಾ.
ನಾನು ಮಾಡಿದ ಸಾಧನೆಗೆ ಒಂದು ಸಾಫಲ್ಯ ಸಿಕ್ತು ಅಂತ.
ಹಾ. ಹಾ ಹಾ.
ಹಾಗಾಗಿ ಅಲ್ಲೀಗ ವಿಕ್ರಮವೇ ಪಣ ನಡೀತಾ ಉಂಟು.
ಹಾ.
ಆಮೇಲೆ ನಾನು ಕೇಳಿದೆ, ಲೇಖನ ಕಳಿಸ್ಲಿಲ್ವಾ?
ಹಾ. ಹಾ.
ಅದಕ್ಕೆ ಉತ್ತರ ಕೊಡಲಿಲ್ಲ.
ಹಾ.
ಈಗ ನನಗನ್ಸೋದು, ನೀವು ಚಪ್ಪನ್ನ ದೇಶದ ಅರಸು ಮಕ್ಕಳಲ್ಲಿ ಸಾಲ್ವ ದೇಶದ ದೊರೆಯೋ ಅಥವಾ ಯಾವುದಕ್ಕೂ ಸಾಲದ ಹೋದ ದೊರೆಯೋ?
ಹಾ. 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 ಏ!
ದೂತನೆಂದು ಕೇಳುತ್ತ, ದೂತನೆಂದು ದೂತನೆಂದು ಕೇಳುತ್ತ, ಸೌಭಾವನಿಗಳಂತವ ಗರ್ಜಿಸುತ್ತ, ಸೌಭಾವನಿಗಳಂತವ ಗರ್ಜಿಸುತ್ತ,
ಎಂಥ ವಿಷಯವನ್ನ ಹೇಳಿದೆಯೋ?
ಹಾ.
ಚಪ್ಪನ್ನ ದೇಶದ ಅರಸರಿಗೆ ಲೇಖನವನ್ನು ಬರೆಸಿದ್ದಾನೆ, ಎಲ್ಲವರು ಅಲ್ಲಿಗೆ ಬರ್ತಾ ಇದ್ದಾರೆ.
ಹೌದು. ಹೌದು.
ಹಾಗಾದ್ರೆ ನನಗೆ ಮಾತ್ರ ಲೇಖನವಿಲ್ಲ ಎಂಬಲ್ಲಿಗೆ ಆತ ನನ್ನನ್ನ ಕಡೆಗಣಿಸಿದ್ದಾನೆ ಎಂಬುದೇ ಸತ್ಯ.
ಇಲ್ಲ.
ಹಾಗಿದ್ರೆ ನನ್ನನ್ನ ಕಡೆಗಣಿಸಿದ್ದಾನೆ ಅಂತ ಆದ್ರೆ ಕಾರಣ ಏನು?
ಎಲ್ಲ ಭೂಪರ ತೆರದಿ ದಯದ ನಿನ್ನ ಎಲ್ಲ ಭೂಪರ ತೆರದಿ, ಎಲ್ಲ ಭೂಪರ ತೆರದಿ, ಎಲ್ಲ ಭೂಪರ ತೆರದಿ, ನಾ ಶೌರ್ಯೋಳು ಅಲ್ಲವೆನ್ನುತ್ತ ಗರ್ವದಿ, ನಾ ಶೌರ್ಯೋಳು ಶೌರ್ಯೋಳು ಅಲ್ಲವೆನ್ನುತ್ತ ಗರ್ವದಿ. ಕುಲ್ಲನು ಪತ್ರವ ಬರೆಸದಿರ್ದುದಕ್ಕೆ, ಕುಲ್ಲ ಕುಲ್ಲ ಕುಲ್ಲನು ಪತ್ರವ ಬರೆಸದಿರ್ದುದಕ್ಕೀಗ ಹೊಲ್ಲ ಕೀಳುವೆ ದುರದಿ, ಹೊಲ್ಲ ಕೀಳುವೆ ದುರದಿ, ಕೊಲ್ಲನು ಪತ್ರವ ಬರೆಸದಿರ್ದುದಕ್ಕೀಗ ಹೊಲ್ಲ ಕೇಳುವೆ ದೊರದಿ. ಕೊಲ್ಲನು ಪತ್ರವ ಬರೆಸದಿರ್ದುದಕ್ಕೆ ಹೊಲ್ಲ ಕೇಳುವೆ, ಹೊಲ್ಲ ಕೇಳುವೆ ದೊರದಿ ಅವನ ಹೊಲ್ಲ ಕೇಳುವೆ ದೊರದಿ. ಎಲ್ಲವೂ ಪರ ತೆರದಿ ನಾಶವೋ ಅಲ್ಲವೆನ್ನುತ್ತ ಗರ್ವದಿ.